ಇದು ಕನ್ಸು ನನ್ಸು ಒಂದು ಗೊತ್ತಾಗ್ತಿಲ್ಲ.
ಯಾಕೆ
ನೀನು ಇಷ್ಟು ಬೇಗ ಬದಲಾಗ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಕೃಷ್ಣ, ಮಳೆ ಎಷ್ಟೇ ಜೋರಾಗಿ ಸುರಿದ್ರು ನದಿಯಾಗಿ ಹರಿದು ಸಾಗರನ್ ಸೇರ್ಲೇಬೇಕು. ಹಾಗೆ ಹೆಣ್ಣು ಕೂಡ ಎಷ್ಟೇ ಗಂಡು ಬೇರೆ ಆದ್ರೂ ಸಹನೆಯನ್ನು ನದಿ ಮೂಲಕ ಪ್ರೀತಿ ಸಾಗರನ ಸೇರ್ಲೇಬೇಕು ಅಲ್ವಾ ಕೃಷ್ಣ?
ಈಗ ನನಗಾಗ್ತಾ ಇರೋ ಖುಷಿನಲ್ಲಿ ಎರಡಲ್ಲ ಒಂದರೇಕೆ ಇದ್ರೂ ಸಾಕು, ನಿನ್ನನ್ನು ಎತ್ಕೊಂಡು ಚಂದ್ರಲೋಕಕ್ಕೆ ಹಾರಬೇಕು ಅನಿಸ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ರಾಧಾ, ಅದು ಏನಾಯ್ತು? ಏನಾಯ್ತು ರಾಧಾ? ಏನಾಯ್ತು ರಾಧಾ? ರಾಧಾ ನಿಂತ್ಕೋ, ನಿಂತ್ಕೋ ರಾಧಾ. ರಾಧಾ ಏನಾಯ್ತು? ಬಿಡು, ಬಿಡು.
ಏನಾಯ್ತು ರಾಧಾ? ಏನಾಯ್ತು?
ಕೃಷ್ಣ ನನ್ನನ್ನ ಬಲಾತ್ಕಾರ ಮಾಡೋ ಪ್ರಯತ್ನ ಪಟ್ಟ.
ನೋ ಸರ್, ನನ್ನ ಮಾತು ನಂಬಿ ಸರ್. ರಾಧಾ, ಏನಾಯ್ತು ನಿನಗೆ? ಹೇಳು
ಅವಳನ್ನೇನ ಕೇಳೋದು ಮಾಡೋದ್ ಮಾಡ್ಬಿಟ್ಟು.
ರಾಜಾ, ನನ್ನ ಮಾತು ನಂಬು, ನಾನೇನು ಮಾಡ್ಲಿಲ್ಲ ಕಣೋ.
ಏಯ್, ಎಷ್ಟೇ ಯುಗ ಬಂದ್ರು ಕೃಷ್ಣ ಕೃಷ್ಣನೇ, ಪೊರ್ಕಿ ಪೊರ್ಕಿನೇ ನನ್ ಮಗನೇ.
ಏಯ್ ಮಾತು ನಂಬು.
ರಾಜಾ ನಿಲ್ಸು. Stop it! ಹೊಡಿಬೇಡಿ. ಏಯ್ ನಿಲ್ಸಿ. Stop it! Krishna, ನೀನಿಂತ ಅನ್ಕೊಂಡಿರ್ಲಿಲ್ಲ. I'm ashamed of you. You are suspended.
Sir,
Get out of the college. Get out. Come on, boys. Come on.
ಅಪ್ಪ
ಮುಚ್ಚ ಬಾಯ್ನ. ನೀನು ಬಾಯಾರಿಕೆ ಅಂದಾಗ ನನ್ ಮೈ ಬೆವರನ್ನೇ ನೀನ್ ಮಾಡಿ ನಿನಗೆ ಕುಡಿಸ್ದೆ. ನನ್ ಮಂಡಿ ಚಿಪ್ ಸೌಸಿ ನಿನ್ ಮೈಯಲ್ಲಿ ಶಕ್ತಿ ತುಂಬಿದ್ದು ನೀನಿಂತ ಹಲ್ಕ ಕೆಲಸ ಮಾಡ್ಲಿ ಅಂತಲ್ಲ.
ನಾನೇನಂತ ಅಲ್ಕ ಕೆಲಸ ಮಾಡ್ದಪ್ಪ?
ಏನ್ ಮಾಡ್ದೆ, ಏನ್ ಮಾಡ್ದೆ ಅಲ್ವೋ? ಒಂದು ಹೆಣ್ಣು ನೋಡಿದ ತಕ್ಷಣ ಮನುಷ್ಯತ್ವನೇ ಮರ್ತು ನಾಯಿ ತರ ಆಡಿದ್ಯಲ್ಲ, ಇದಕ್ಕಿಂತ ಇನ್ನೇನೋ ಬೇಕು? ನಮ್ಮ ವಂಶದಲ್ಲಿ ಉಡಕ್ಕೆ ಉಣ್ಣಕ್ಕೆ ಬರ ಇತ್ತು ಕಣೋ, ಆದ್ರೆ ಸ್ವಾಭಿಮಾನಕ್ಕೆ ಬರ ಇರ್ಲಿಲ್ಲ. ಅದಕ್ಕೂ ತಂದಿಟ್ಬಿಟ್ಟಲ್ಲ ನೀನು.
ಅಮ್ಮ, ಅಪ್ಪರು ನೀನಾದ ಬುದ್ಧಿ ಹೇಳಮ್ಮ.
ಹೆತ್ತ ಮಗನ್ಗೆ ಬುದ್ಧಿ ಹೇಳೋಕ್ಕಾಗ್ಲಿಲ್ಲ, ಇನ್ನು ಅವ್ರಿಗೆ ಬುದ್ಧಿ ಹೇಳೋಷ್ಟು ಬುದ್ಧಿವಂತಲಲ್ಲಪ್ಪ ನಾನು.
ನೀನು ಇದನ್ನ ನಂಬ್ತೀಯಮ್ಮ?
ಇಡೀ ಕಾಲೇಜ್ನಲ್ಲೆಲ್ಲ ಒಳ್ಳೆ ವಿದ್ಯಾರ್ಥಿ ಅಂತ ನಂಬಿದ್ದ ನಿಮ್ ಪ್ರಿನ್ಸಿಪಾಲೇ ನೀನ್ ನಂಬ್ಲಿಲ್ಲ, ನಾನು ಹೇಗೋ ನಂಬ್ಲಿ?
ಅಮ್ಮ,
ಪ್ರಾಣಕ್ಕಿಂತ ಯಾಕೆ ನಮಗಿಂತ ಹೆಚ್ಚಾಗಿ ಪ್ರೀತಿಸಿದ್ದ ರಾಧಂಗೆ ಮೋಸ ಮಾಡಿರೋ ನೀನೇನ್ ಹೇಗೋ ನಂಬ್ಲಿ? ಒಬ್ಬ ಮಗ ಮಗ ಅಲ್ಲ, ಒಂದ್ ಕಣ್ಣು ಕಣ್ಣಲ್ಲ ಅಂತ ಎಲ್ಲ ಹೇಳಿದ್ರು. ನಿನ್ನ ನಮ್ ಕಣ್ಣ ಕಾಪಾಡಿದ್ವಿ. ನಿಂಗೆ ಯಾವ ಕೊರತೆನೂ ಆಗ್ಬಾರ್ದು ಅಂತ ನಮ್ಮನೆ ಮಠ ಆಸ್ತಿ ಒಡವೆನೆಲ್ಲ ಅಡ ಇಟ್ಟು ನಿನ್ನನ್ನು ಓದಿಸಿದ್ವಿ.
ಮನೆ
ನಿನಗ್ ಸುಳ್ಳು ಹೇಳಿ ಮೋಸ ಮಾಡಿ ಚಿನ್ನದ ಒಡವೆಗಳನ್ನ ಹಾಕೊಂಡು ಮೆರಿತಾ ಇದೀವಿ ಅಂತ ತಿಳ್ಕೊಂಡ್ಯಾ? ಇದೆಲ್ಲ ನಕ್ಲಿನಪ್ಪ, ನಮ್ ಬಾಳಿನ ಹಾಗೆ ನಕಲಿ. ನಿನ್ನನ್ನು ಹೆತ್ತದಕ್ಕೆ ನಮಗ್ ಸಿಕ್ಕಿದ್ದಿದೆ.
ಅವನಿಗೇನೆ ತೋರಿಸ್ತೀಯಾ? ನಮಗ್ ಉಳಿದಿರೋದು ಒಂದೇ ಒಂದು ಉಸಿರು, ಅದು ಇವನು ಅಂತ ತಿಳ್ಕೊಂಡಿದ್ವಿ. ಆದ್ರೆ ಕತ್ತೆ ಹಿಸುಕುಟ್ಟಲ್ಲೇ. ಲೇ, ಇವನಿಗೆ ಅಂತ ಕಟ್ಸಿರೋ ಈ ಮನೆಯಲ್ಲಿ ಇವನೇ ಇರ್ಲಿ. ನಡಿಯ ಹೋಗೋಣ. ಹಿಂದೆ ಕಲ್ಲುಡ್ದು ಜೀವನ ಮಾಡ್ತಿರ್ಲಿಲ್ವಾ, ಅದೇ ರೀತಿ ಬಾಳೋಣ. ನಡಿಯೇ ನಡಿಯ ಹೋಗೋಣ.
ಅಪ್ಪ, ಅಮ್ಮ, ನಿಂತ್ಕೊಳ್ಳಪ್ಪ, ನನ್ನ ಮಾತು ಕೇಳಪ್ಪ.
ನೀನೇ ಇರೋ ಈ ಮನೆಯಲ್ಲಿ.
ಅಪ್ಪ, ಅಪ್ಪ, ನಾನು ಯಾರ ದಾರಿಗೂ ಅಡ್ಡ ಬಂದಿಲ್ಲ, ಯಾವ ತಪ್ಪು ಮಾಡಿಲ್ಲ, ಆದ್ರೂ ಕ್ಷಮಾಪಣೆ ಕೇಳ್ತಾ ಇದ್ದೀನಿ.
ನಡಿಯೇ.
ಈ ಮನೆ ನನಗೋಸ್ಕರ ಕಟ್ಟಿದ್ದು, ಕಟ್ಟಿದವ್ರು ನೀವು. ನೀವು ಈ ಮನೇಲಿ ಇರ್ಬೇಕು, ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಕೃಷ್ಣ, ಕೃಷ್ಣ, ಅಯ್ಯೋ.
ಲೋ ಕೃಷ್ಣ.
Well done my son, well done. <laughs> ಅಲ್ಲ ಕಡ್ಲ, ಈ ಐಡಿಯಾನ ನೀನ್ ಮೊದ್ಲೇ ಉಪಯೋಗಿಸ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗ್ಲೇ ಈ ನನ್ ಮಗನವು ಇಲ್ಲಿಂದ ಎತ್ತಂಗಡಿ ಮಾಡ್ಕೊಂಡು ಹೊಂಟೋಗಿರೋವು.
ಡ್ಯಾಡಿ, ಬಡಪೆಟ್ಟೆಗೆ ಬಗ್ಗೋಲ್ಲ ಅಂತ ಗೊತ್ತಾದ್ಮೇಲೆ ತಾನೇ ಬ್ರಹ್ಮಾಸ್ತ್ರ ಉಪಯೋಗಿಸಿದ್ದು, ಅದಕ್ಕೆ ಲೇಟ್ ಆಯ್ತು.
ಏನೇ ಆಗ್ಲಿ ಕಣ್ಣೋ, ಎಕ್ಸ್ಟ್ರಾರ್ಡಿನರಿ, ಎಕ್ಸಲೆಂಟ್. ಮನೆ ಹಬ್ಬ ನಿನ್ಗಿವತ್ತು. ನಿನ್ಗೇನ್ ಬೇಕು ಕೇಳಲ್ಲ, ಮಾರುತಿ 1000 ಬೇಕಾ?